ಶ್ರೀನಗರದಲ್ಲಿ ಭಾರಿ ಸ್ಫೋಟದ ಸುದ್ದಿ ಬರ್ತಾ ಇದೆ. ಪಾಕಿಸ್ತಾನಿ ಡ್ರೋನ್ ಒಂದು ಸ್ಫೋಟಗೊಂಡಿರುವ ಮಾಹಿತಿ. ಕದನ ವಿರಾಮ ಉಲ್ಲಂಘನೆಯನ್ನ ಕಾಶ್ಮೀರದ ಮುಖ್ಯಮಂತ್ರಿ ಒಮರ್ ಅಬ್ದುಲ್ಲಾ ಖಚಿತಪಡಿಸಿದ್ದಾರೆ. ಶ್ರೀನಗರದಾದ್ಯಂತ ಸ್ಫೋಟ ಅಂತ ಒಮರ್ ಅಬ್ದುಲ್ಲಾ ಟ್ವೀಟ್. ಶ್ರೀನಗರದಾದ್ಯಂತ ಸ್ಫೋಟ ಅಂತ. ಕದನ ವಿರಾಮದ ನಿರ್ಧಾರ ಏನಾಯ್ತು ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ Omar Abdullah. What the hell just happened to the ceasefire? Explosions heard across Srinagar. ಶ್ರೀನಗರದಾದ್ಯಂತ ಸ್ಫೋಟದ ಸದ್ದು ಬರ್ತಾ ಇದೆ. ಕದನ ವಿರಾಮದ ನಿರ್ಧಾರಕ್ಕೆ ಏನಾಯ್ತು ಅಂತ ಕೇಳ್ತಾ ಇದ್ದಾರೆ ಒಮರ್ ಅಬ್ದುಲ್ಲಾ. ಲಾಲ್ ಚೌಕ್ನಲ್ಲೇ, ಶ್ರೀನಗರದ ಹೃದಯ ಭಾಗ ಲಾಲ್ ಚೌಕ್ನಲ್ಲೇ ಸ್ಫೋಟದ ಮಾಹಿತಿಗಳು ಬರ್ತಾ ಇದ್ದಾವೆ. ಜಮ್ಮು ಜಮ್ಮು ಕಾಶ್ಮೀರ ಪೊಲೀಸರೇ ಖಚಿತಪಡಿಸ್ತಾ ಇದ್ದಾರೆ. ಲಾಲ್ ಚೌಕ್ ಬಿಬಿ ಕ್ಯಾಂಟ್ ಏರಿಯಾದಲ್ಲಿ ಮತ್ತು ಸಫಾಪುರಾದಲ್ಲಿ ಸ್ಫೋಟಗಳು.
ಡ್ರೋನ್.
ಶ್ರೀನಗರದಾದ್ಯಂತ ಭಾರಿ ಸ್ಫೋಟದ ಸದ್ದು ಕೇಳಿ ಬರ್ತಾ ಇದ್ದಾವೆ. ಲಾಲ್ ಚೌಕ್ನಲ್ಲೇ ಸ್ಫೋಟದ ಮಾಹಿತಿ ಇದೆ. ಜಮ್ಮು ಕಾಶ್ಮೀರ ಪೊಲೀಸರು ಈ ಸುದ್ದಿಯನ್ನ ಖಚಿತಪಡಿಸ್ತಾ ಇದ್ದಾರೆ. ಸ್ವತಃ ಜಮ್ಮು ಕಾಶ್ಮೀರದ ಕಾಶ್ಮೀರದ ಮುಖ್ಯಮಂತ್ರಿಗಳೇ ಟ್ವೀಟ್ ಮಾಡಿದ್ದಾರೆ. ಜಮ್ಮು ಕಾಶ್ಮೀರದ ಹಲವು ನಗರಗಳಲ್ಲಿ ಬ್ಲ್ಯಾಕ್ಔಟ್, ಏರ್ ರೇಡ್ ಸೈರನ್ಗಳ ಮೊಳಗಿದ್ದಾವೆ, ಬ್ಲ್ಯಾಕ್ಔಟ್ ಘೋಷಿಸಲಾಗಿದೆ.